YouTube monetization activation ಆದಮೇಲೆ ಯಾವ ಥರ ವಿಡಿಯೋ ಅಪ್ಲೋಡ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ಇಲ್ಲಿ Create ಮೇಲೆ ಟಚ್ ಕೊಡಿ. ಅದಾದಮೇಲೆ upload videos. Okay, upload videos touch ಮಾಡಿದ್ಮೇಲೆ ಇಲ್ಲಿ ಸೆಟ್ ಸೆಲೆಕ್ಟ್ ಫೈಲ್ಸ್ ಅಂತ ಇರುತ್ತೆ, ಅದ್ರ ಮೇಲೆ ಟಚ್ ಕೊಡಿ. ಆಮೇಲೆ ನಿಮ್ಮ ಒಂದು ವೀಡಿಯೋ ಯಾವ ಫೋಲ್ಡ್ರಲ್ಲಿ ಇರುತ್ತೋ ಆ ಒಂದು ವೀಡಿಯೋನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಓಪನ್ ಅಂತ ಕಾಣಿಸಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಇಲ್ಲಿ ಟ್ಯಾಗ್ ಲೈನ ನಿಮಗೆ ಏನು ವೀಡಿಯೋ ಬಗ್ಗೆ ಮಾಡಿರ್ತೀರೋ, ನಾನಿವಾಗ ಜಿಮೇಲ್ ಮತ್ತು ಪಾಸ್ವರ್ಡ್ನ ರಿಕವರ್ ಮಾಡ್ಕೊಳ್ಳೋದು ಯಾವ ಥರ ಅಂತ ಹೇಳ್ಬಿಟ್ಟು, ಸೊ ಹಂಗಾಗಿ ಅದ್ರ ಬಗ್ಗೆ ಟ್ಯಾಗ್ ಲೈನ್ ಕೊಡಬೇಕು. ನೀವು ನೋಡ್ತಾ ಇರ್ಬೋದು, ಇವಾಗ ಅಲ್ಲಿ ನಾವು ಟೈಟಲ್ನ ಕೊಡಲೇಬೇಕಾಗುತ್ತೆ. ಸೊ ನಾನಿವಾಗ ಟೈಟಲ್ನ ಎಂಟರ್ ಮಾಡ್ತೀನಿ. ಇವಾಗ ನಾನು ಏನದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನೋ ಅದ್ರ ಬಗ್ಗೆ ಟೈಟಲ್ ಕೊಟ್ಟಿದ್ದೀನಿ. ಓಕೆ, ಟೈಟಲ್ ಕೊಟ್ಟಾದ್ಮೇಲೆ ಕೆಳಗಡೆ ಡಿಸ್ಕ್ರಿಪ್ಷನ್ ಕೇಳುತ್ತೆ. ಅಂದರೆ ನಾನು ಅದ್ರ ಬಗ್ಗೆ ಡೀಟೇಲಾಗಿ ಡಿಸ್ಕ್ರಿಪ್ಷನ್ನ ನೀವು ಕೊಟ್ಕೋಬೋದು. ನಿಮಗೆ ಡಿಸ್ಕ್ರಿಪ್ಷನ್ ಬೇಕಂದರೆ ಚಾಟ್ ಜಿ ಪಿ ಟಿನಾದರೂ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಓನಾಗಿ ಟೈಪ್ ಆದರೂ ಮಾಡ್ಕೊಳ್ಳಿ. ಓಕೆ, ನಾನಿವಾಗ ಡಿಸ್ಕ್ರಿಪ್ಷನಲ್ಲಿ ನಂದು ವೀಡಿಯೋ ಬಗ್ಗೆ ಏನು ಮಾಡಿದ್ದೀನೋ ಅದ್ರ ಬಗ್ಗೆನೇ ಟೈಪ್ ಮಾಡಿ ಇವಾಗ ಡಿಸ್ಕ್ರಿಪ್ಷನಲ್ಲಿ ಪ್ರತಿಯೊಂದು ಡೀಟೇಲ್ಸ್ನ ಈಗ ಹಾಕಿದ್ದೀನಿ. ಓಕೆ, ಡಿಸ್ಕ್ರಿಪ್ಷನ್ ಕಂಪ್ಲೀಟಾಗಿ ಹಾಕಿದ್ಮೇಲೆ ಕೆಳಗಡೆ ನೆಕ್ಸ್ಟ್ ಬರೋದೇ ಥಂಬ್ನೈಲು. ಓಕೆ, ಥಂಬ್ನೈಲ್ ಮೇಲೆ ಟಚ್ ಕೊಡಿ. ಅದಾದಮೇಲೆ ನೀವು ಥಂಬ್ನೈಲ್ನ ಸೇವ್ ಮಾಡ್ಕೊಂಡಿರ್ತೀರೋ ಆ ಒಂದು ಫೋಟೋನ ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಫೋಟೋ ಸೆಲೆಕ್ಟ್ ಆದಮೇಲೆ ಅಲ್ಲಿ ಓಪನ್ ಅಂತ ಕಾಣುತ್ತಿಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಓಕೆ, ಅದಾದಮೇಲೆ ನೋಡ್ಬೋದು ಆ ಫೋಟೋ ಇಮ್ಮಿಡಿಯೇಟ್ ಬರೋಲ್ಲ, ಸ್ವಲ್ಪ ನೀವು ಬೇರೆ ಡೀಟೇಲ್ಸ್ ಅಪ್ಲೋಡ್ ಮಾಡ್ಬೇಕಾದ್ರೆ ಸ್ವಲ್ಪ ಒಂದು ತ್ರೀ ಟು ಫೋರ್ ಸೆಕೆಂಡ್ ಆದಮೇಲೆ ಬರುತ್ತೆ. ನೆಕ್ಸ್ಟು ಪ್ಲೇಲಿಸ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೋಡ್ತಾ ಇರ್ಬೋದು ನಾನು ಇವಾಗ ಯಾವುದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನೋ ಆ ಒಂದು ಪ್ಲೇಲಿಸ್ಟ್ ಇಲ್ಲ. ಸೊ ಹೊಸ್ದಾಗಿ ಕೂಡ ಕ್ರಿಯೇಟ್ ಮಾಡ್ಕೋಬೋದು. ನೀವು ಅದ್ರ ಬಗ್ಗೆ ಇಲ್ಲ ಅಂದರೆ ನಾನು ಕೆಳಗಡೆ ನ್ಯೂ ಪ್ಲೇಲಿಸ್ಟ್ ಅಂತ ಇರುತ್ತೆ, ಅದರ ಮೇಲೆ ನ್ಯೂ ಪ್ಲೇಲಿಸ್ಟ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಮೊಬೈಲ್ ಸೆಟ್ಟಿಂಗ್ಸ್ ಅಂತ ಹೇಳ್ಬಿಟ್ಟು ಇವಾಗ ಟೈಪ್ ಮಾಡ್ಕೋತೀನಿ. ಓಕೆ, ಇವಾಗ ನಾನು ಯಾವುದ್ರ ಬಗ್ಗೆ ವೀಡಿಯೋ ಮಾಡಿದ್ದೀನೋ ಅದನ್ನು ಮೊಬೈಲ್ ಸೆಟ್ಟಿಂಗು ಇಲ್ಲಿ Create ಅಂತ ಹೇಳ್ಬಿಟ್ಟು ಕೊಡ್ತೀನಿ. ಓಕೆ, ನಾನು ಇವಾಗ ಪ್ಲೇಲಿಸ್ಟ್ ಕೂಡ ಕ್ರಿಯೇಟ್ ಮಾಡಿಕೊಂಡೆ, ನೀವು ಕೂಡ ಮಾಡ್ಕೋಬೋದು ಬೇಕು ಅಂದರೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ no it's not fair made for kids ಅಂತ ಕೊಡಬೇಕು. ಓಕೆ, ಕೆಳಗಡೆ ಸ್ಕ್ರೋಲ್ ಮಾಡ್ತೀನಿ. ಇಲ್ಲಿ ಆಲ್ಟ್ರೆಡ್ ಕಂಟೆಂಟ್ ಅಂತ ಕೇಳುತ್ತೆ, ಎಸ್ ಆರ್ ನೋ ಅಂತ ಹೇಳ್ಬಿಟ್ಟು ನೀವು ಕೊಟ್ಕೊಳ್ಳಿ. ಓಕೆ, ಕೆಳಗಡೆ ಇನ್ನೂ ಸ್ಕ್ರೋಲ್ ಮಾಡ್ಕೊಳ್ಳಿ. ಇದಾದಮೇಲೆ ನೀವು ಮೇನ್ ಕೊಲಾಬ್ರೇಷನ್ ಚೆಕ್ ಮಾಡ್ಕೊಳ್ಳಿ. ಇದಾದಮೇಲೆ ನೋಡಿ, ಈಗ ಟ್ಯಾಗ್ ಮಾಡಬೇಕಾಗುತ್ತೆ. ಇದು ಬಂದ್ಬಿಟ್ಟು ನಾನೇನು ಡಿಫಾಲ್ಟ್ ಕೊಟ್ಟಿದ್ದೀನಿ ಅದು ಅದನ್ನೆಲ್ಲ ಡಿಲೀಟ್ ಮಾಡಿಕೊಂಡು ಇವಾಗ ನಾನು ಏನತ್ರ ಬಗ್ಗೆ ವೀಡಿಯೋ ಮಾಡಿದ್ದೀನೋ ಆ ಒಂದು ಟ್ಯಾಗ್ ಲೈನ ಇವಾಗ ಪ್ರತಿಯೊಂದು ಟ್ಯಾಗ್ ಲೈನ ಇಲ್ಲಿ ಎಂಟರ್ ಮಾಡ್ಕೋತೀನಿ. ಓಕೆ, ನೋಡಿ ನನಗೆ ಫೈವ್ ಹಂಡ್ರೆಡು ಪದಗಳನ್ನ ಹಾಕಬೇಕಾಗಿತ್ತಲ್ಲ, ಅದು ಫೈವ್ ಹಂಡ್ರೆಡ್ ಕೂಡ ಆಲ್ಮೋಸ್ಟ್ ಫಿಲ್ ಮಾಡಿದ್ದೀನಿ. ಯಾಕಂದರೆ ಸರ್ಚ್ ಮಾಡಿದ್ರೆ ಆ ಒಂದು ವಿಡಿಯೋ ಬೇಗ ಸಿಗ್ಲಿಕ್ಕೋಸ್ಕರ. ಓಕೆ, ಟ್ಯಾಗ್ ಲೈನ್ ಹಾಕಿದ್ಮೇಲೆ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಳ್ಳಿ. ಸ್ಕ್ರೋಲ್ ಮಾಡ್ಕೊಂಡ್ಮೇಲೆ ಇಲ್ಲಿ ಚೆಕ್ ಮಾಡ್ಕೋಬೋದು, ಕಾಮೆಂಟ್ಸು ಆನ್ ಇದೆ, ನಿಮಗೆ ಕಮೆಂಟ್ಸ್ ಆಫ್ ಕೂಡ ಮಾಡ್ಕೋಬೋದು. ಅದಾದಮೇಲೆ ನೀವು ಕಮೆಂಟ್ಸ್ ಯಾರು ಕಮೆಂಟ್ಸ್ ಮಾಡ್ಬೇಕಂತಲೇ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿರೋರ ಮೆಂಬರ್ ಅಂತ ಹೇಳ್ಬಿಟ್ಟು. ಓಕೆ, ಇದೆಲ್ಲ ಚೆಕ್ ಮಾಡ್ಕೊಂಡ್ಮೇಲೆ ನೋಡಿ ನೆಕ್ಸ್ಟ್ ಅಂತ ಕೊಡಿ. ಓಕೆ, ಇವಾಗ ಆ ಒಂದು ವೀಡಿಯೋನ ಮಾನಿಟೈಸೇಷನ್ನ ಆನ್ ಮಾಡಿಕೊಂಡು ಇಲ್ಲಿ ಡನ್ ಅಂತ ಕೊಡಿ. ಓಕೆ, ಡನ್ ಅಂತ ಕೊಟ್ಮೇಲೆ ಕೆಳಗಡೆ ನೋಡ್ಬೋದು, ನಮ್ಮದು Monetization ವಿಡಿಯೋ ಎಂಟು ನಿಮಿಷಕ್ಕಿಂತ ಮೇಲೆ ಇದ್ದರೆ ನಮ್ಗೆ ಆ ವಿಡಿಯೋದಲ್ಲಿ ಎಲ್ಲೆಲ್ಲಿ ಅಡ್ವರ್ಟೈಸ್ ಬರ್ಬೇಕಂತ ಹೇಳ್ಕೊಡು ನಾವು ಸೆಲೆಕ್ಟ್ ಮಾಡ್ಕೋಬೋದು. ಎಂಟು ನಿಮಿಷಕ್ಕಿಂತ ಕೆಳಗಡೆ ಇದ್ದರೆ ಸೊ ನಾವು ಅಲ್ಲಿ ಆಪ್ಷನ್ ಇರೋಲ್ಲ, ನೆಕ್ಸ್ಟ್ ಅಂತ ಕೊಡೋಣ. ಹೀಗೆ ಇಲ್ಲಿ ಬಂದ್ಬಿಟ್ಟು ಆ್ಯಡ್ ಸೂಟಬಿಲಿಟಿಗೆ ಇಲ್ಲಿ ಕೇಳ್ತಾನೆ, ಇದು ವಿಡಿಯೋ ಏನಾದರೂ ವೈಲೆನ್ಸ್ ಆಗಿದೆಯಾ ಅಥವಾ ಶಾಕಿಂಗ್ ಕಂಟೆಂಟ್ ಇದೆಯಾ, ಆ ಥರ ಕೆಲವೊಂದು ಪರ್ಮಿಷನ್ ಕೇಳುತ್ತೆ. ಯಾಕಂದರೆ ನಿಮ್ಗೆ ಮಾನಿಟೈಸೇಷನ್ಗೋಸ್ಕರ.
ಇಲ್ಲಿ ನೀವು ಆ ಥರ ವಿಡಿಯೋ ಮಾಡಿಲ್ಲ ಅಂದರೆ ನೋನ್ ಆಫ್ the above ಅಂತ ಕೊಟ್ಬಿಟ್ಟು ಮೇಲ್ಗಡೆ ಸಬ್ಮಿಟ್ ರೇಟಿಂಗ್ ಅಂತ ಕೊಡಬೇಕು. ಓಕೆ, ಸಬ್ಮಿಟ್ ರೇಟಿಂಗ್ ಅಂತ ಕೊಟ್ಮೇಲೆ ಸ್ವಲ್ಪ ಟೈಮ್ ತೊಗೊಂಡು ನೆಕ್ಸ್ಟ್ ಅಂತ ಕೊಡಿ. ಓಕೆ, ಅದಾದಮೇಲೆ ಆ್ಯಡ್ ಸಬ್ಟೈಟಲ್ ಅಂತ ಇರುತ್ತೆ, ಅದು ಆಟೋಮೆಟಿಕ್ ತೊಗೊಳುತ್ತೆ. ಈಗ ಆ್ಯಡ್ ಎಂಡ್ ಸ್ಕ್ರೀನ್ ಅಂತ ಇರುತ್ತೆ. ನೀವು ಯಾವುದ್ರ ಬಗ್ಗೆ ವಿಡಿಯೋ ಮಾಡಿದ್ರು ಅದೇ ರಿಲೇಟಿವ್ ಏನಾದರೂ ವೀಡಿಯೋ ಇದ್ದರೆ ಇಲ್ಲಿ ಎಂಡ್ ಸ್ಕ್ರೀನ್ನ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಕ ಏನಾದರೂ ವ್ಯೂವರ್ಸ್ ನೋಡ್ತಾ ಇರ್ತಾರಲ್ಲ ನಿಮ್ಮ ಒಂದು ವೀಡಿಯೋನ, ಹಂಗೆ ನಿಮ್ಮ ಬ್ಯುಸಿ ಇಟ್ಕೋಬೇಕು ನಿಮ್ಮ ಒಂದು ವಿಡಿಯೋ ಜಾಸ್ತಿ ಓಡೋಕ್ಕೋಸ್ಕರ. ಓಕೆ, ನಾನಿವಾಗ ಜಿಮೇಲ್ ಬಗ್ಗೆ ಮಾಡಿದ್ದೀನಿ, ಪಾಸ್ವರ್ಡ್ ಮತ್ತು ಜಿಮೇಲ್ನ ರಿಕವರಿ ಮಾಡೋದು ಯಾವ ಥರ. ಸೊ ನಾನು ನೀವು ಪಾಸ್ವರ್ಡ್ ಜಿಮೇಲ್ ಕ್ರಿಯೇಟ್ ಮಾಡೋದು ಯಾವ ಥರದ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದ್ರ ರಿಲೇಟಿವ್ ವಿಡಿಯೋನ ಇಲ್ಲಿ ಟ್ಯಾಗ್ ಮಾಡ್ಕೋತೀನಿ. ನಿಮಗೆ ಎರಡು ಎಷ್ಟು ನಾಲ್ಕು ಬೇಕಾದ್ರೂ ಹಾಕ್ಕೋಬೋದು. ಅದಾದಮೇಲೆ ಇದು ಸೆಲೆಕ್ಟ್ ಮಾಡಿದ್ಮೇಲೆ ಇಲ್ಲಿ ಮೇಲ್ಗಡೆ ಸೇವ್ ಅಂತ ಇದೆಯಲ್ಲ, ಅದನ್ನು ಸೇವ್ ಅಂತ ಕೊಡಿ. ಓಕೆ, ಅದಾದಮೇಲೆ ಇಲ್ಲಿ ಆ್ಯಡ್ ಕಾರ್ಡ್ ಅಂತ ಇರುತ್ತೆ, ಅದು ಕೂಡ ಅಷ್ಟೇ ಆ್ಯಡ್ ಕಾರ್ಡು ಮೇಲ್ಗಡೆ ತೋರಿಸ್ತಾ ಇರುತ್ತೆ. ಸೊ ನೀವು ಆ್ಯಡ್ ಕಾರ್ಡ್ನ ಬೇಕಂದರೆ ಸೆಲೆಕ್ಟ್ ಮಾಡ್ಕೊಳ್ಳಿ, ವೀಡಿಯೋ ಮತ್ತು ಅಥವಾ ಶಾರ್ಟ್ಸ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಇಲ್ಲಿ ಇದ್ರ ಮೇಲೆ ವೀಡಿಯೋ ಇಲ್ಲಾಂದರೆ ಮೇಲ್ಗಡೆ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ಜಿಮೇಲ್ ಅಂತ ನೋಡಿದ್ರೆ ಆ ಒಂದು ವೀಡಿಯೋ ಬರುತ್ತೆ. ಸೊ ಆ್ಯಡ್ ಕಾರ್ಡ್ನ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಒಂದು ಸಲ ಚೆಕ್ ಮಾಡ್ಕೋಬೋದು, ಎಷ್ಟು ಬೇಕಾದ್ರೂ ಹಾಕ್ಕೋಬೋದು. ಅದಾದಮೇಲೆ ಮೇಲ್ಗಡೆ ಹೋಗ್ಬಿಟ್ಟು ಸೇವ್ ಅಂತ ಕೊಡಿ. ಓಕೆ, ಅದಾದಮೇಲೆ ಕೆಳಗಡೆ ಬಂದುಬಿಟ್ಟು ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ನೋಡ್ತಾ ಇರ್ಬೋದು Monetization ತುಂಬ ಇಂಪಾರ್ಟೆಂಟು. ಇಲ್ಲಿ ಕಾಪಿರೈಟು ಮತ್ತು ಆಡ್ ಶಿಫ್ಟ್ ಸೂಟಬಿಲಿಟಿ ಎರಡಕ್ಕೂ ರೈಟ್ ಟಿಕ್ ಮಾರ್ಕ್ ಬಂದಿರಬೇಕು. ಓಕೆ, ಅದು ಒಂದ್ಸಲ ಕ್ರಸ್ಟ್ ಇದು ಚೆಕ್ಸ್ ನೋ ಇಶ್ಯೂ ಫಂಡ್ ಅಂತ ಬಂದು ಬರಬೇಕು. ಓಕೆ, ನೆಕ್ಸ್ಟ್ ಅಂತ ಕೊಟ್ಮೇಲೆ ಇಲ್ಲಿ Public ಅಂತ ಕೊಡಿ. ನೀವೊಂದು ವಿಡಿಯೋನ Public ಅಂತ ಕೊಟ್ಮೇಲೆ ನೀವೇನೋ ಶೆಡ್ಯೂಲ್ ಮಾಡ್ಕೋತೀನಿ ಅಂದರೆ ಶೆಡ್ಯೂ ಶೆಡ್ಯೂಲ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಡೈರೆಕ್ಟ್ Publish ಅಂತ ಕೊಡ್ಬೋದು. ನಾನಿವಾಗ ಈಗ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಬೆಳಗ್ಗೆ ಹತ್ತು ಗ ಈಗ ಬೆಳಗ್ಗೆ ಒಂದು ಆರು ಗಂಟೆಗೆ Publish ಆಗೋ ಥರ ನಾನು ಟೈಮ್ ಸೆಟ್ ಮಾಡಿಬಿಟ್ಟು ಕೆಳಗಡೆ ಶೆಡ್ಯೂಲ್ ಅಂತ ಬ ಕಾಣಿಸ್ತಾ ಇದೆಯಲ್ಲ, ಈಗ ಟೈಮ್ ಸೆಟ್ ಮಾಡಿದ್ಮೇಲೆ ಕೆಳಗಡೆ ಶೆಡ್ಯೂಲ್ ಅಂತ ಕೊಡ್ತೀನಿ. ಓಕೆ, ಶೆಡ್ಯೂಲ್ ಅಂತ ಕೊಟ್ಟಿದ ತಕ್ಷಣ ನೋಡ್ಬೋದು ಈ ಒಂದು ವಿಡಿಯೋ ಈಗ ಅಪ್ ಯೂಟ್ಯೂಬ್ಗೆ ಅಪ್ಲೋಡ್ ಆಯಿತು. ನಾನು ಏನು ಟೈಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಈಗ Publish ಆಗುತ್ತೆ. ಓಕೆ ಫ್ರೆಂಡ್ಸ್, ಇದೇ ಥರ ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಿಮಗೆ ಸಿಂಪಲ್ಲಾಗಿ ಬೇಗನೆ ಟೈಮ್ ವೇಸ್ಟ್ ಮಾಡ್ದಂಗೆ ಅರ್ಥ ಆಗೋ ಥರ ವಿಡಿಯೋ ಮಾಡಿ ಈಗ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.